ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ನನ್ನ ಬುಕರ್ ಅನುಭವವನ್ನು ತೆರೆದು ಇಡಲಿಕ್ಕೆ ಇಷ್ಟಪಡ್ತೀನಿ. ಬುಕರ್ ಅಂದರೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಒಂದೇ ಒಂದು ಆಸೆ ಏನಿತ್ತು ಅಂತ ಹೇಳಿದ್ರೆ, ನನ್ನ ಕೃತಿಗಳು ಇಂಗ್ಲೀಷ್ಗೆ ಅನುವಾದ ಆಗಬೇಕು ಮತ್ತು ನನಗೆ ಹೆಚ್ಚು ಓದುಗರು ಸಿಗಬೇಕು. ಈ ಬೌಂಡ್ರೀಸ್, ಭಾಷೆಯ ಕಾರಣಕ್ಕೆ ಇರ್ತಕ್ಕಂಥ ಈ ಎಲ್ಲೆಗಳನ್ನು ಮೀರಬೇಕು ಅನ್ನುವಂಥದ್ದು ಒಂದು ನನಗೆ ಇದ್ದಂತಹ ಆಸೆ. ಆ ಕಾರಣಕ್ಕೋಸ್ಕರ ನಾನು ದೀಪಾ ಭಸ್ತಿ ನನಗೆ ಪರಿಚಯ ಆದರೂ ಅವರಿಗೆ ನನ್ನ ಹಸೀನ ಮತ್ತು ಇತರ ಕಥೆಗಳನ್ನು ಕಳಿಸಿ, ಇದರಲ್ಲಿ ಏನಾದರೂ ನೀವು ಅನುವಾದ ಮಾಡಬಹುದೇ ಅಂತ ಕೇಳಿದೆ. ಅದಕ್ಕೆ ಅವರು ಆಯಿತು ಅಂತ ಹೇಳ್ಬಿಟ್ಟು 12 ಕಥೆಗಳ ಅನುವಾದ ಮಾಡಿದರು. ಅನುವಾದ ಮಾಡಿ ಯಾವುದೋ ಒಂದು ಕಥೆಯನ್ನು ಅವರು ಒಂದು ಸ್ಪರ್ಧೆಗೆ ಕಳಿಸಿದಾಗ ಆ ಸ್ಪರ್ಧೆಯಲ್ಲಿ ವಿಜಯಿ ಆಯಿತು ಆ ಕಥೆಯ ಅನುವಾದ. ಆ ನಂತರ ಅದು ಇಂಗ್ಲೀಷ್ಗೆ ಪಬ್ಲಿಷ್ ಮಾಡಲಿಕ್ಕೆ, ಇಂಗ್ಲೀಷ್ನಲ್ಲಿ ಪಬ್ಲಿಷ್ ಮಾಡಲಿಕ್ಕೆ ಒಬ್ಬರು ಪಬ್ಲಿಷರ್ ಸಿಕ್ಕಿದ್ರು, ಆ್ಯಂಡ್ ಅದರ್ ಸ್ಟೋರೀಸ್ ಅಂತ. ಆವಾಗ ನಮಗೆ ಭಾಳ ಇದ್ದಂಥ ಬರೀ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ನನ್ನದು ಇಂಗ್ಲೀಷ್ಗೆ ಅನುವಾದ ಆದರೆ ಸಾಕು ನನ್ನ ಕೃತಿಗಳು ಅನ್ನೋದಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಇವತ್ತು ನಾನು ಲಂಡನ್ನಲ್ಲಿದ್ದಾಗ ಸುಮ್ಮನೆ ಒಂದು ಲೆಕ್ಕಾಚಾರ, ನನಗೆ ಕಂಡು ಬಂದ ಒಂದು ದತ್ತಾಂಶದ ಬಗ್ಗೆ ನಾನು ಲೆಕ್ಕಾಚಾರ ಮಾಡಿದರೆ, ನನ್ನ ಇಂಗ್ಲೀಷ್ ಪಬ್ಲಿಷರ್ಗೆ ಸುಮಾರು 6 ಕೋಟಿ ರೂಪಾಯಿಗಳ ವ್ಯವಹಾರ ಈ ಪುಸ್ತಕದಿಂದ ಮಾಡಿದ್ದಾರೆ. ಪುಸ್ತಕ ಹೇಗೆ, ಕನ್ನಡದ ಪುಸ್ತಕಗಳ ಕತೆ ನಮಗೇನಿದೆ ಮತ್ತು ಇಂಗ್ಲಿಷ್ ಪುಸ್ತಕಗಳ ಯಾವ ರೀತಿಯ ಒಂದು ಸಂಸ್ಕೃತಿ ಅಲ್ಲಿದೆ ಅನ್ನೋದು ನನಗೆ ಆಶ್ಚರ್ಯ ಆಯಿತು. ನನಗೆ ಈ ಬುಕ್ಕರ್ ಬಗ್ಗೆ ಏನು ಗೊತ್ತಿಲ್ಲದೆ ಇದ್ರೂ ಕೂಡ ನಮ್ಮ ಪಬ್ಲಿಷರ್ ಅದನ್ನು ಸ್ಪರ್ಧೆಗೆ, ಬುಕ್ಕರ್ ಸ್ಪರ್ಧೆಗೆ ಕಳಿಸಿದ್ರು. ಬುಕ್ಕರ್ ಸ್ಪರ್ಧೆಗೆ ಕಳಿಸಿದ್ರೆ ಆಯಾ ವರ್ಷದ ಮೇನಿಂದ ಸೆಪ್ಟೆಂಬರ್ವರೆಗೆ ಪಬ್ಲಿಷ್ ಆದ ಇಂಗ್ಲಿಷ್ಗೆ ಅನುವಾದಿತ ಕೃತಿ ಇರಬೇಕು ಮತ್ತು ಇಂಗ್ಲೆಂಡ್ ಹಾಗೂ ಐರ್ಲೆಂಡ್ನಲ್ಲಿ ಅದು ಪಬ್ಲಿಷ್ ಆಗಿರಬೇಕು ಅನ್ನೋದು ಒಂದು ನಿಬಂಧನೆ.
ಹೀಗಾದಾಗ ನನ್ನ ಒಂದು ದಿನ ನನ್ನ ಆಫೀಸ್ನಲ್ಲಿ ಏನಿದಂತೆ, ನಮ್ಮ ಚಿಕ್ಕೂರು, ನಿಮ್ಮ ಚಿಕ್ಕ ಕೆಲಸ, ಚಿಕ್ಕದಾದಂಥ ಪರಿಸರ, ಚಿಕ್ಕ ವಲಯ, ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿ ಇದ್ದಂಥ ಜನ. ಒಂದು ಸಂಜೆ 8 ಗಂಟೆ ಅಷ್ಟೊತ್ತಿಗೆ ಫೋನ್ ಬಂತು ನಮ್ಮ ಪಬ್ಲಿಷರ್ದು, ನನ್ನ ಏಜೆಂಟ್ದು. ಅವ್ರು ಹೇಳ್ತಾ ಇದ್ರು, ನೀವು ಲಾಂಗ್ ಲಿಸ್ಟ್ ಆಗಿದ್ದೀರಿ. ನಾನು ಆಯ್ತಾಯ್ತು, thank you very much ಅಂದೆ. ನನಗೆ ಲಾಂಗ್ ಲಿಸ್ಟ್ ಏನು ಅಂದರೆ ನಿಜಕ್ಕೂ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಹೊರದೇಶಗಳಲ್ಲಿರುವ ನನ್ನ ಮಕ್ಕಳು ಫೋನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನನ್ನ ಮಗ ಫೋನ್ ಮಾಡ್ಲಿಕ್ಕೆ ಶುರು ಮಾಡ್ದ, ನೀವು ಲಾಂಗ್ ಲಿಸ್ಟ್ ಆಗಿದ್ದೀರಿ ಬುಕ್ಕರ್ಗೆ ಅಂತ. ಹೌದಾ, ಏನು ಹಂಗಂದ್ರೆ ಅಂತ ಕೇಳಿದೆ. ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಬುಕ್ಕರ್ ಲಾಂಗ್ ಲಿಸ್ಟ್ ಅಂದರೆ ಹಿಂಗೆ ಹಿಂಗೆ ಹಿಂಗೆ. ಹೌದಾ ಅಂತ ಸುಮ್ಮನಿದ್ನಾ. ಆ ರಾತ್ರಿ ಕಳೆದು ಬೆಳಗಾಯಿತು. ನಾನು ಒಂದು 9:30 10 ಗಂಟೆ ಅಷ್ಟೊತ್ತಿಗೆ ಕೋರ್ಟ್ಗೆ ಹೋಗಬೇಕು ಅಂತ ನಾನು ರೆಡಿ ಆಗ್ತಿರ್ಬೇಕಾದ್ರೆ ಎಷ್ಟು ಜನ ಪತ್ರಕರ್ತರು ಬಂದರು ಅಂದರೆ ಇಡೀ ನಮ್ಮ ಹಾಲ್ನಲ್ಲಿ ಪೂರ್ತ ಕ್ಯಾಮ್ರಾಗಳನ್ನ ನಿಲ್ಲಿಸ್ಬಿಟ್ರು. ಅಷ್ಟು ಜನ ಬಂದರು. ನನಗೆ ಯಾಕೆ ಇವ್ರು ಹಿಂಗಾಡ್ತಾ ಇದ್ದಾರೆ ಅಂತ ಒಂದು. ಆಮೇಲೆ ಆಯಿತು ಏನೋ ಕೇಳ್ತಾ ಇದ್ದಾರೆ ಅಂದ್ರೆ ನನಗೆ ಗೊತ್ತಿಲ್ಲ ಅವ್ರಿಗೆ ಒಂದು ಸಮಾಧಾನಕರವಾಗಿ ಉತ್ತರ ಕೊಡಲಿಕ್ಕೆ. ಆಮೇಲೆ ನಾನು ತಿಳ್ಕೊಂಡು ತಿಳ್ಕೊಂಡು ವಿಷಯವನ್ನು ಅವ್ರಿಗೆ ತಿಳಿಸ್ದಂಗೆ ಫೆಬ್ರವರಿಯಲ್ಲಿ ಆರಂಭವಾದಂಥ ಈ ಒಂದು ಪತ್ರಕರ್ತರ ಕುತೂಹಲ ಇವತ್ತಿನವರೆಗೂ ತಣದಿಲ್ಲ. ಇವತ್ತು ಕೂಡ ನೀವು ನೋಡ್ತಾ ಇದ್ದೀರಿ. ಮತ್ತು ಇದರ ಬಗ್ಗೆ ನನಗೆ ಬೇಸರಗಳೇನಿಲ್ಲ, ನನಗೆ ಅಭಿಮಾನ ಅನಿಸುತ್ತೆ. ಇಲ್ಲಿ ಅಲ್ಲ, ಲಂಡನ್ನಲ್ಲಿ ಕೂಡ ಅದು ಆ ಈವೆಂಟ್, ಬುಕ್ಕರ್ ಇವೆಂಟ್ ನಡೆದ ಅವತ್ತು ರಾತ್ರಿನೇ ನಮಗೆ 12:30 1 ಗಂಟೆ ಆಗಿತ್ತು. ಅಲ್ಲಿಂದ ಮರಳಿ ಬರಬೇಕಾದ್ರೆ ಬಂದು ಹೇಗೆ ಮಲಗಿದ್ನೋ, ಬೆಳಗ್ಗೆ 7 ಗಂಟೆಗೇನೆ ಪಬ್ಲಿಷರ್ ಬಂದು ನಮ್ಮನ್ನು ಎಬ್ಬಿಸ್ಕೊಂಡು BBC ಕರ್ಕೊಂಡು ಹೋಗ್ಬಿಟ್ರು. BBCಯಿಂದ ಹಿಡಿದು ಮಾಧ್ಯಮ ಕೇಂದ್ರಕ್ಕೆ ಕರ್ಕೊಂಡೋಗಿ ಎಲ್ಲ ಮೇಜರ್ ಪತ್ರಕರ್ತರು, ಆಡಿಯೋ, ವಿಡಿಯೋ ಅಥವಾ ಇದು ನ್ಯೂಸ್ಗೆ ಸಂಬಂಧಪಟ್ಟಂಥ ಎಲ್ಲ ಪತ್ರಕರ್ತರು ಅಲ್ಲೇ ಬಂದರು. ಸುಮಾರು 10 ಇಂಟರ್ವ್ಯೂಗಳನ್ನು ಕೊಟ್ಟಿದ್ದೀನಿ ಅಲ್ಲಿ. ಆಮೇಲೆ ಅಲ್ಲಿ ಹೇಗಾಗ್ತಾ ಬಂತು ಅಂದರೆ ನನಗೆ ಬರೀ ಸುಸ್ತಾಗತೊಡಗ್ತು. ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಸುಸ್ತು ಯಾಕೆ ಸುಸ್ತಾಯಿತು ಅಂದರೆ ಊಟನೇ ಮಾಡಿಲ್ಲ, ತಿಂಡಿನೂ ಮಾಡಿಲ್ಲ. ಆಮೇಲೆ ನನ್ನ ಮಕ್ಕಳು ಜೊತೆಲಿದ್ರು, ಸಮೀನಾ ನನ್ನ ಜೊತೆ ಇದ್ದಾಳೆ, ಅವಳು ಒಂಥರ ತಾಯಿ ಹಂಗೆ. 3 ಜನ ಹೆಣ್ಮಕ್ಳು ನನಗೆ. ನಾನು ಲಂಡನ್ಗೆ ಹೋಗಬೇಕು ಅಂತ ಹೇಳಿದರೆ ಇಡೀ ಒಂದು ರಾತ್ರಿ ನಿದ್ರೆ ಇಲ್ಲದೆ ಕಳೆದೆ. ಲಂಡನ್ಗೆ ಹೆಂಗೆ ಹೋಗೋದು, ಅಲ್ಲಿ ನಾನು ಏನು ಮಾಡೋದು, ಊಟಕ್ಕೆ ಏನು ಮಾಡೋದು, ಎಲ್ಲಿ ಸುತ್ತಾಡೋದು, ಬರೀ ಇದೇ ಚಿಂತೆಗಳು. ನೋಡಿದರೆ ನನಗೆ ಗೊತ್ತಿಲ್ದಂಗೆ ಅವಳು ಅವಳ ಜಾಗದಲ್ಲಿ ಟಿಕೆಟ್ ಬುಕ್ ಮಾಡಿಸ್ದಾಳೆ, ಅವಳು ಅವಳು ಎಲ್ಲ ಅವ್ರವ್ರ ಸಂಸಾರಗಳ ಸಮೇತ ಬುಕ್ ಮಾಡಿಸ್ಬಿಟ್ಟು ಮಗನಿಗೆ ಮಾತ್ರ ಇದು ಪಾಸ್ಪೋರ್ಟ್ ಇಶ್ಯೂ ಆಯಿತು, ಅದಕ್ಕೆ ಅವ್ನು ಬರಲಿಲ್ಲ. ಬಾಕಿ ಮೂರು ಜನ ಹೆಣ್ಮಕ್ಳು ಅಳಿಯಂದ್ರ ಜೊತೆ, ಮೊಮ್ಮಕ್ಕಳ ಜೊತೆ ಸೀದಾ ನನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಕೈ ಹಿಡ್ಕೊಂಡು ಲಂಡನ್ನಿಗೆ ಕರ್ಕೊಂಡೋದ್ರು. ಅವ್ರ ಕೆಲಸಗಳನ್ನ ಹಂಚ್ಕೊಂಡ್ರು. ಸಬೀನಾ ನನ್ನ ತಾಯಿ ಹಂಗೆ ನನಗೆ ಊಟ ಉಪಚಾರ ಮಾಡೋದು, ನನ್ನ ಬಟ್ಟೆ ಒದಗಿಸೋದು ಎಲ್ಲ. ಆಯಿಷಾ ಇದ್ದವಳು, ಅವಳು PR, ಎಲ್ಲ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಅವಳು ನೋಡುವಂಥದ್ದು. ಲುಬ್ನಾ ನನ್ನ ಜೊತೆ ಎಲ್ಲ ಇಂಟರ್ವ್ಯೂಗಳಿಗೆ ಬರುವಂಥದ್ದು. ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಅವರು ಒದಗಿಸ್ಕೊಂಡ್ರ. ಆ ಮಾಧ್ಯಮ ಸಂಸ್ಥೆಯಲ್ಲಿ ನನಗೆ ಸುಸ್ತಾಗ್ತಿದ್ದ ಹಾಗೇನೆ ಲುಬ್ನಾ ಬೇಗ ಒಂದಿಷ್ಟು ಊಟ ತಂದ್ಕೊಟ್ಲು. ಆಮೇಲೆ ಕಣ್ಣು ಎಳೀಲಿಕ್ಕೆ ಶುರು ಆಯಿತು. ಮಾಧ್ಯಮ ಸಂಸ್ಥೆಯವರು ಅಲ್ಲೇ ಹಾಸಿಗೆ ಒದಗಿಸ್ಕೊಟ್ಬಿಟ್ರು, ನೀವು ಮಲಕ್ಕಂಡು ಸ್ವಲ್ಪ ನಿದ್ರೆ ಮಾಡಿ, ಎಷ್ಟು ಬೇಕೋ ಅಷ್ಟು ರೆಸ್ಟ್ ತಗೊಳ್ಳಿ, ನಾವು ಕಾಯ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಒದಗಿಸ್ಕೊಟ್ರು. ಅಲ್ಲೇ ಮಲಗಿ ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ನಾನು ಆಮೇಲೆ ಮತ್ತಷ್ಟು ಫ್ರೆಶ್ ಆದ ತಕ್ಷಣ ಟೀ ಹಿಡ್ಕೊಂಡು ಬಂದರು. ಟೀ ಕುಡ್ದು ಆಮೇಲೆ ಮತ್ತೆ ರಾತ್ರಿ 8ರವರೆಗೂ ಕೂಡ ಅದು ನಡೀತು. ಇದು ಇಂಟರ್ವ್ಯೂಗಳು ನಡೆದ್ವು. ನನಗೆ ಪತ್ರಕರ್ತರ ಈ ಕುತೂಹಲದ ಬಗ್ಗೆ ನನಗೆ ಸ್ವಲ್ಪ ಅನಾರೋಗ್ಯ ಆದರೂ ಕೂಡ ನನಗೆ ಬೇಸರ ಆಗಲಿಲ್ಲ. ಯಾಕೆಂದರೆ ಇದು ಒಂದು ಬದುಕಿನಲ್ಲಿ ಒಂದು ಇಂಟ್ರಾಕ್ಟ್ ಮಾಡಲಿಕ್ಕೆ ಸಿಗ್ತಕ್ಕಂಥ ಬಹಳ ಒಂದು ಒಳ್ಳೆಯ ಸಂದರ್ಭ. ಮತ್ತು BBCಯಲ್ಲಿ ನಾನು ಹೋದಾಗ ಇಂಟರ್ವ್ಯೂನ ಸಂದರ್ಭದಲ್ಲಿ, ಮತ್ತು CNN, ಬಹಳ ಮುಖ್ಯವಾಗಿ CNNಗೆ ಹೋದಂಥ ಸಂದರ್ಭದಲ್ಲಿ ಆಕೆ ಆ್ಯಂಕರ್ ಹೇಳ್ತಾ ಇದ್ಲು, ಇದು ಯಾವ ಭಾಷೆ ನಾನು ಕೇಳೇ ಇಲ್ಲ, ಕ್ಯಾನಡ ಅಂತ. ನಾನು ಕ್ಯಾನಡ ಅಲ್ಲ ಅದು, ನಾನು ಹೇಳ್ತೀನಿ ನೀನು ಆ ಥರ ಹೇಳು ಅಂತ ಹೇಳ್ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳ್ಬಿಟ್ಟು ಅವಳಿಗೆ ಕನ್ನಡವನ್ನು ಕಲಿಸಿ ಬಂದಂತಹ ಒಂದು ಸಂದರ್ಭ. ನಾವು ಹೀಗಿರ್ಬೇಕಾದ್ರೆ ಅಂತಹ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನನ್ನ ಮೊಬೈಲು ಹಗಲು ರಾತ್ರಿ ರಿಂಗ್ ಆಗ್ತಾನೆ ಇತ್ತು. ಅದಕ್ಕೆ ಸಮೀನಾ ಫೋನ್ ಎತ್ಕೊಂಡು ಹೋಗ್ಬಿಟ್ಲು, ನೀವು ಮಲಗಿ ಪರವಾಗಿಲ್ಲ, ನಾವು ಅಟೆಂಡ್ ಮಾಡ್ತೀವಿ ಅಂತ. ಆಮೇಲೆ ಇವತ್ತು ಕಾರ್ನಲ್ಲಿ ನನಗೆ ಆಯಿಷಾ ಖಾನಂ ಮತ್ತು ಶ್ರೀಜಾ ಎತ್ತಾಕೊಂಡು ಬಂದರು. ಹಾಗೆ ಬರ್ತಿರ್ಬೇಕಾದ್ರೆ ಸಮೀನಾ ಕೇಳ್ತಾ ಇದ್ಲು, ನನ್ನ ಹಿಟ್ ಲಿಸ್ಟ್ನಲ್ಲಿ ಇಬ್ಬರಿದ್ದಾರೆ, ಒಬ್ರು ಶಿವಾನಂದ, ಇನ್ನೊಬ್ರು ಅಭಿರುಚಿ ಗಣೇಶ್. ಅದಕ್ಕೆ ನಾನು ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂದ ತಕ್ಷಣ ಇವರಿಬ್ಬರಿಗೆ ಬಲ ಬಂದ್ಬಿಡ್ತು. ಒಂದು ಕೆಲಸ ಮಾಡು, ನಾವು ಹೋದ ತಕ್ಷಣ ನಿನ್ನನ್ನು ಶಿವಾನಂದನ್ಗೆ ಪರಿಚಯ ಮಾಡಿಸ್ತೀವಿ, ನೀನು ಏನು ಬೇಕಿದ್ರು ಮಾಡ್ಬೋದು ಅವ್ರನ್ನ, ನಾವು ನಿನ್ನ ಜೊತೆಗಿರ್ತೀವಿ ಅಂತ ಹುರಿದುಂಬಿಸ್ಕೊಂಡು ಬಂದರು ಸದ್ಯ. ಏಕೆಂದರೆ ಶಿವಾನಂದ ನನ್ನನ್ನು ಎಷ್ಟು ಅವ್ರು ಸಂಪರ್ಕ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಎನಿ ಮೊಮೆಂಟ್ ಯಾವ ಗಳಿಗೆಯಲ್ಲಿ ಹಗಲು ಅವ್ರಿಗೆ ಅದೇನಂತ ಅಪಾರ ಖುಷಿಯಾಗಿತ್ತು, ಅದೇನು ಸಂಭ್ರಮ ಪಡ್ತಾ ಇದ್ರು, ಅದೆಷ್ಟು ಅವ್ರನ್ನ ನನ್ನನ್ನು ಸಂಪರ್ಕ ಮಾಡ್ತಾ ಇದ್ರು, ಮತ್ತೆ ಬಿಡ್ದಂಗೆ ನನ್ನನ್ನು ಹಿಡ್ದಾಕೆ ಕರ್ಕೊಂಡು ಈ ಸಭೆಯಲ್ಲಿ ನಿಮ್ಮ ಎದುರಿಗೆ ಕೂರಿಸಿದ್ದಾರೆ. ನಿಜವಾಗಿಯೂ ನಾನು ಅವ್ರಿಗೆ ಚಿರಋಣಿಯಾಗಿದ್ದೀನಿ ನಾನು.
ಇನ್ನೂ ಒಂದು ಘಟನೆ ನಡೀತು. ಇಲ್ಲಿನ ನಾವುಗಳು ಲಂಡನ್ಗೆ ಹೋದ್ವಿ. ನನ್ನ ಮಕ್ಕಳು ಭಾಳ ವಿಶೇಷ ಕೇರ್ ತಗೊಂಡು 12 ಗಂಟೆಗಳ ಕಾಲ ನಾನು ಕೂತಲ್ಲೇ ಕೂತ್ರೆ ಸ್ವಲ್ಪ ಹೃದಯದ ಸಮಸ್ಯೆ ಇರೋದ್ರಿಂದ ತೊಂದರೆ ಆಗ್ಬೋದು ಅಂತ ಸ್ವಲ್ಪ ಟ್ರಾನ್ಸಿಟ್ ಜರ್ನಿ ಮಾಡಿಸಿದ್ರು. ಬಾಂಬೆ ನನ್ನನ್ನು ಬಾಂಬೆ ಕರ್ಸ್ಕೊಂಡು ಬಾಂಬೆಯಿಂದ ದೋಹಾ, ದೋಹಾದಿಂದ ಲಂಡನ್ ಅಂತ ಹೇಳ್ಬಿಟ್ಟು. ಈ ಒಂದು ಅವಸ್ಥೆಯಲ್ಲಿ ಬಹಳ ಕೇರ್ ತಗೊಂಡಿದ್ದು ಏನಾಯ್ತು ಅಂದ್ರೆ, ನನ್ನ ಸೂಟ್ ಕೇಸ್ ಕಳೆದೋಯ್ತು. ನನ್ನ ಸೂಟ್ ಕೇಸ್ ಕಳೆದೋದ್ರೆ 2-3 ಗಂಟೆಗಳ ಕಾಲಕ್ಕಾದ್ರೂ ಸೂಟ್ ಕೇಸ್ ಸಿಗ್ಲಿಲ್ಲ. ಸರಿ, ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು. ಅವರು ಏನೇನಿತ್ತು ಏನೋ ಬರೀ ಎನ್ಕ್ವೈರಿಲೇ ಕಳೆದಿತ್ತು. ಸುಸ್ತಾಗಿ ಮನೆಗೆ ಬಂದ್ವಿ. ಅಲ್ಲಿ ನನ್ನ ಕುಟುಂಬ ಎಲ್ಲ ಇದ್ದಿದ್ರಿಂದ ನನಗೆ ಹೋಟೆಲ್ನಲ್ಲಿ ರೂಮ್ ಮಾಡಿದ್ರು ಕೂಡ, ಏರ್ BNBಯ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ರು. ಅಲ್ಲಿ ಎಲ್ಲ ಒಟ್ಟಿಗೆ ಇದ್ವಿ.